ನಂಗೆ ಹೊಡೆದು.
ಈ ಥರ ಇಲ್ಲಿ ಬರಕ್ಕ. ಇಲ್ಲಿ ಬಾ.
ಅಲ್ಲಿ ಬರಲಾ? ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. HF ಹಸು ಇದು ಫಸ್ಟ್ ಲ್ಯಾಕ್ಟೇಷನ್ನು. ಕರು ಹಾಕಿ 1.5 ತಿಂಗಳಾಗಿದೆ. ಕರು ಹಾಕಿ 1.5 ತಿಂಗಳಾಗಿದೆ. ಒಂದು ಬೆಳಿಗ್ಗೆ ಒಂದು 8 ಲೀಟ್ರು, ಸಾಯಂಕಾಲ ಒಂದು 8 ಲೀಟ್ರು ಕೊಡುತ್ತೆ, ಹಾಲು ಕೊಡುತ್ತೆ. ಅಂದರೆ ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿದೆ. ತುಂಬ ಚೆನ್ನಾಗಿದೆ ಹಸು, ಆಯಿತಾ. ಚೆನ್ನಾಗಿ ಹಸುನ ಪಳಗ್ಸೋಕ್ಕೆ ಗೊತ್ತಿರೋರಿಗೆ ಸೂಪರ್ ಹಸು ಮಾತ್ರ ಇದು. ಯಾರಿಗಾದರೂ ತುಂಬ ಚೆನ್ನಾಗಿ ಪಳಗ್ಸೋಕ್ಕೆ ಗೊತ್ತಿದೆ, ಆಯಿತಾ. ತುಂಬ ಚೆನ್ನಾಗಿ ಹಸು ಸಾಕಾಣಿಕೆಯಲ್ಲಿ ಅಂದರೆ ಸ್ವಲ್ಪ ಅನುಭವ ಇದೆ ಅಂದವರು ಈ ಹಸುನ ಕೊಂಡ್ಕೋಬೋದು. ಈ ಹಸು ಸೇಲಿಗಿದೆ. HF ಹಸು, ಫಸ್ಟ್ ಲ್ಯಾಕ್ಟೇಷನ್ ಅಂದರೆ ಫಸ್ಟ್ ಕರು ಹಾಕಿದೆ. ಹಸು ಬಂದುಬಿಟ್ಟು 4 ಕಲ್ಲಲ್ಲಿದೆ, ಅಂದರೆ 4 ಕಲ್ಲಲ್ಲಿದೆ ಹಸು. ಫಸ್ಟು ಕರು ಹಾಕಿದೆ, ಫಸ್ಟ್ ಟೈಮ್ ಕರು ಹಾಕಿದೆ. ಕರು ಹಾಕಿ 2 ತಿಂಗಳಾಯಿತು. ಹಸು ಮಾತ್ರ ಜಬರ್ದಸ್ತಲ್ಲಿದೆ. ನೀವು ಕಾಲು ನೋಡ್ಬೋದು, ಆಯಿತಾ. ಅದ್ರ ಕಾಲು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೂಪರಾಗಿ ಜಬರ್ದಸ್ತಲ್ಲಿದೆ. ಪಳಗ್ಸೋಕ್ಕೆ ನಿಜವಾಗ್ಲೂ, ಆಯಿತಾ, ನಮ್ಮಂಥ ಹೆಣ್ಮಕ್ಳ ಕೈಲೇ ಆಗಲ್ಲ, ಇದೇನಿದ್ರು ಗಂಡು ಮಕ್ಳ ಕೈಲೇ ಮಾತ್ರ ಆಗೋದು. ಹಸು ನೋಡ್ಬೋದು ನೀವು, ಸಖತ್ತು ಜಬರ್ದಸ್ತಲ್ಲಿದೆ. ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ ಹಸುನ, ನೆಕ್ಸ್ಟ್ ಲೆವೆಲಲ್ಲಿದೆ ಹಸು. ಯಾರಿಗಾದರೂ HF ಹಸು 4 ಕಲ್ಲಲ್ಲಿದೆ, ಫಸ್ಟು ಲ್ಯಾಕ್ಟೇಷನ್ನು, ಫಸ್ಟ್ ಟೈಮು ಕರು ಹಾಕಿದೆ. ಪಡ್ಡೆ ಸಖತ್ತಾಗಿದೆ. ಯಾರಿಗಾದರೂ ಈ ಹಸು ಬೇಕು ಅಂದರೆ ಕಮೆಂಟ್ ಮಾಡಿ. ನಿಮಗೆ ಈ ಹಸು ಬೇಕು ಅಂದರೆ ಕಮೆಂಟ್ ಮಾಡ್ಬೋದು. ನಿಮಗೆ ಹಸು ಬಗ್ಗೆ ಪೂರ್ತಿ ವಿವರ ಕೊಡ್ತೀನಿ. ಸೂಪರಾಗಿದೆ ಹಸು ಮಾತ್ರ. ಪಳಗ್ಸಕ್ಕೆ ಗೊತ್ತಿರೋರಿಗೆ, ಆಯಿತಾ, ಹಸುನ ಚೆನ್ನಾಗಿ ನೋಡ್ಕೊಳಕ್ಕೆ ಗೊತ್ತಿರೋರಿಗೆ ಸೂಪರ್ ಹಸು ಇದು. ಇನ್ನೇನು ಆಗಸ್ಟು 8ನೇ ತಾರೀಕು ಬಂದರೆ 2 ತಿಂಗಳಾಗುತ್ತೆ ಇದು ಕರು ಹಾಕಿ. ನೋಡಿ, ನೀವು ನೋಡ್ಬೋದು, ಒಂದು ಚೂರು ಕೂಡ ಮೈ ಇಳ್ದಿಲ್ಲ, ಸಖತ್ತಾಗಿದೆ. ಅದ್ರ ಕಾಲೆಲ್ಲ ನೋಡ್ಬಿಟ್ರು ಅಂತೂ ಗಟ್ಟು ಮಸ್ತಾಗಿದೆ. ಪಡ್ಡೆ, HF ಪಡ್ಡೆ ಇದು. ಯಾರಿಗಾದರೆ ಫಸ್ಟ್ನೇ ಲ್ಯಾಕ್ಟೇಷನ್ನು, ಫಸ್ಟ್ನೇ ಸೂಲಿನ ಹಸ ಬೇಕು, 4 ಕಲ್ಲಿನ ಹಸು ಬೇಕು ಅಂದರೆ 4 ಹಲ್ಲು, ಅಯ್ಯೋ ಧ್ವನಿ ಕೆಟ್ಟೋಯ್ತಲ್ಲ, 4 ಕಲ್ಲಿಂದು HF ಹಸು ಬೇಕಂದರೆ, ಪಡ್ಡೆ ಹಸು ಬೇಕು ಅಂದರೆ ಕಮೆಂಟ್ ಮಾಡ್ಬೋದು. ಹಸು ನೋಡಿ ಹಿಂಗಿದೆ, ನೀವು ನೋಡ್ತಿದ್ದೀರಲ್ಲ, ಸೇಮ್ ಇದೆ ಹಸು, ಹಿಂಗಿದೆ ಹಸು, ನೀವು ನೋಡ್ಬೋದು. ಸೂಪರಾಗಿ ಇದೆ. ಪೂರ್ತಿ ಹಸುನೇ ನಿಮಗೆ ಫೋಟೋ ತೆಗೆದು ಹಾಕ್ತಾಯಿದ್ದೀನಿ, ಯಾರು ಬೇಕಾದರೂ ಬಂದು ನೋಡ್ಬೋದು. ಈ ಹಸು ಬೇಕು ಅಂದವರು ಬೇಕಾದರೆ ನಾನು ನಿಮಗೆ ಇದ್ರದ್ದು ಪರಿಪೂರ್ಣವಾದ, ಆಯಿತಾ, ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ನೀವು ಕಮೆಂಟ್ ಹಾಕಿದರೆ.
ಒಂದು 7ರಿಂದ 8 ಲೀಟ್ರ್ ಕೊಡುತ್ತೆ ಒಂದು ದಿನಕ್ಕೆ. ಒಂದು 14ರಿಂದ 15 ಲೀಟ್ರ್ ಕೊಡುವ ಕೆಪಾಸಿಟಿ ಇದೆ ಇದಕ್ಕೆ. ನೀವು ಬೇಕಾದರೆ ನೋಡಿ ತೊಗೋಬೋದು. ರೇಟು ಬಂದುಬಿಟ್ಟು ನೀವು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿದರೆ ರೇಟ್ ಹೇಳ್ತೀನಿ, ಆಯಿತಾ? ನಾನು ಈಗ ಹೇಳ್ತಿರುವ ರೇಟ್ ಬಂದುಬಿಟ್ಟು 85 ಹೇಳ್ತಾ ಇದ್ದೀನಿ, 85,000 ಹೇಳ್ತಾ ಇದ್ದೀನಿ, ಆಯಿತಾ? ನಿಮಗೆ ಆಸಕ್ತಿ ಇದ್ದರೆ ಕಮೆಂಟ್ ಮಾಡ್ಬೋದು.
ಎಷ್ಟು?
85. Okay, bye bye.